ನಮಸ್ತೆ, ನಾನು ಡಾಕ್ಟರ್ ಅಪೂರ್ವ ಮುಕುಂದ್, ಪ್ರಾಣ ಪ್ರಕೃತಿ ಚಿಕಿತ್ಸೆ, ಕಲಬುರಗಿಯಿಂದ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗಟ್ ಹೆಲ್ತ್ ಅಲ್ಲಿ ಕಾಮನ್ ಆಗಿ ಆಗುವ ಸಮಸ್ಯೆಗಳ ಬಗ್ಗೆ ಮಾತಾಡೋಣ. ಸುಮಾರು ಜನ ಪ್ರತಿ ದಿನ ಅಸಿಡಿಟಿ ಮಾತ್ರೆ ನುಂಗ್ತಾ ಇರ್ತೀರಾ, ಅಸಿಡಿಟಿ ತುಂಬಾ ಜಾಸ್ತಿ ಇದೆ ಅಂತ. ಈ ಆಸಿಡಿಟಿ ಅಂದ್ರೆ ಏನು, ಯಾಕಾಗತ್ತೆ, ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಅಸಿಡಿಟಿ ಅಂದ್ರೆ ಏನು? ನಿಮ್ಮ ಹೊಟ್ಟೆಯಲ್ಲಿ ಉರಿ ಬರಂಗ್ ಆಗುವಂಥದ್ದು ಅಥವಾ ಎದೆಯಲ್ಲಿ ಉರಿ ಬರಂಗ್ ಆಗುವಂಥದ್ದು, ಕೆಲವೊಬ್ಬರಿಗೆ ರಿಫ್ಲಕ್ಸ್ ಅಂದ್ರೆ ವಾಂತಿ ಬರಂಗ್ ಆಗೋದು ಕೂಡ ತುಂಬಾ ಸಹಜವಾಗಿ ಆಗತ್ತೆ. ಈ ಆಸಿಡಿಟಿ ಯಾಕಾಗತ್ತೆ ಅಂತ ಹೇಳಿದ್ರೆ, ಹರಿ ವರಿ ಕರಿ ಅಂತ ಕಾಮನ್ ಆಗಿ ಹೇಳ್ತಾರೆ. ಹರಿ ಅಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋರ್ಗೆ, ತುಂಬಾ ಯಾವಾಗೂ ಸ್ಟ್ರೆಸ್ ಅಲ್ಲಿ ಇರ್ತಾರೆ ಅಂದ್ರೆ ಅಂತವರಿಗೆ ಆಸಿಡಿಟಿ ಆಗೋದು ಸಹಜ. ಇನ್ನೊಂದು ಏನು ಅಂತ ಹೇಳಿದ್ರೆ, ಜಾಸ್ತಿ ನೀವು ಏನಾದ್ರೂ ಯೋಚನೆಗಳಿದ್ರೆ ಅಥವಾ ನೀವು ಏನಾದ್ರೂ ಟೆನ್ಷನ್ ಮಾಡ್ಕೊಂಡ್ರೆ ಇದೆಲ್ಲದಕ್ಕೂ ಕೂಡ ಆಗತ್ತೆ. ಮೇನ್ ಏನು ಅಂತ ಹೇಳಿದ್ರೆ, ನಿಮ್ಮ ಊಟದ ಪದಾರ್ಥಗಳು. ಯಾರೆಲ್ಲ ತುಂಬಾ ಜಾಸ್ತಿ ಟೀ ಕಾಫಿ ಕುಡಿತೀರಾ ಅವರಿಗಿದಾಗತ್ತೆ ಆಸಿಡಿಟಿ ಸಮಸ್ಯೆ. ಇಲ್ಲ ಅಂತ ಹೇಳಿದ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಟೆನ್ಷನ್ ಅಲ್ಲಿ ಇರ್ತೀರಾ, ಅಥವಾ ಎದ್ದ ತಕ್ಷಣ ಹುಳಿ ಪದಾರ್ಥ, ನಿಂಬೆ ಹಣ್ಣಿನ ರಸ ತಗೊಳ್ಳೋದು ತುಂಬಾ ಕಾಮನ್ ಪ್ರಾಕ್ಟೀಸ್. ಸುಮಾರು ಜನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನಿಂಬೆ ಹಣ್ಣಿನ ರಸ ತಗೋತಾರೆ. ಅಂತವ್ರು ಅದನ್ನ ಸ್ಟಾಪ್ ಮಾಡಿ, ಅದರಿಂದ ಕೂಡ ಆಸಿಡಿಟಿ ಜಾಸ್ತಿ ಆಗ್ಬೋದು ನಿಮ್ಗೆ. ತುಂಬಾ ಹುಳಿ ಪದಾರ್ಥ, ತುಂಬಾ ಎಣ್ಣೆ ಪದಾರ್ಥ, ಖಾರ ಪದಾರ್ಥ ಇದೆಲ್ಲ ತಿನ್ನೋದ್ರಿಂದ ಕೂಡ ಆಸಿಡಿಟಿ ಆಗತ್ತೆ. ಅದಲ್ಲದೆ ನಿಮ್ಮ ಊಟದಲ್ಲಿ ನಾರಿನಂಶ ತುಂಬಾ ಕಡಿಮೆ ತಿಂತಿದ್ದೀರಾ, ಸುಮಾರು ವರ್ಷಗಳಿಂದ ಹಾಗೆ ತಿಂತಿದ್ದೀರಾ ಅಂದ್ರೂ ಕೂಡ ಆಸಿಡಿಟಿ ಆಗತ್ತೆ. ಸೊ ಈ ಆಸಿಡಿಟಿನ ನೀವು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀರು ಚೆನ್ನಾಗಿ ಕುಡೀರಿ, ನಿಮ್ಮ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿ, ಇದು ತುಂಬಾ ಮುಖ್ಯ. ಅದ್ರ ಜೊತೆಗೆ ನೀವು ಆಹಾರದಲ್ಲಿ ಯಾವ ರೀತಿ ತಗೋಬೇಕು ಅಂದ್ರೆ, ಹುಳಿ ಪದಾರ್ಥಗಳನ್ನ ಕಡಿಮೆ ಮಾಡಿ. ನಿಂಬೆ ಹುಳಿ ಆಗಿರ್ಬೋದು ಅಥವಾ ನಿಮ್ಮ ಹುಣಸೆ ಹುಳಿ ಆಗಿರ್ಬೋದು, ಇದನ್ನ ಸ್ಟಾಪ್ ಮಾಡಿ, ಅದರಿಂದ ಆಸಿಡಿಟಿ ಜಾಸ್ತಿ ಆಗತ್ತೆ. ಖಾಲಿ ಹೊಟ್ಟೆಯಲ್ಲಿ ಟೀ ಅಥವಾ ಕಾಫಿ ಕುಡಿಯೋದನ್ನ ಬಿಡಿ, ಅದರಿಂದ ಕೂಡ ಆಸಿಡಿಟಿ ಜಾಸ್ತಿ ಆಗತ್ತೆ. ಇದನ್ನ ಕಡಿಮೆ ಹೇಗೆ ಮಾಡ್ಕೊಳ್ಳೋದು? ಊಟನ ಲಿಮಿಟ್ ಆಗಿ ತಿನ್ನಿ, ತುಂಬಾ ಜಾಸ್ತಿ ತಿನ್ಬೇಡಿ. ಊಟ ಆಗಿ ಸ್ವಲ್ಪ ಹೊತ್ತಿಗೆ ಈ ಸೋಂಫ್ ಕಾಳು, ಬಡೆ ಸೊಪ್ಪು ಅಂತ ಹೇಳ್ತಾರೆ, ಸೋಂಫ್ ಕಾಳು ಅಂತ ಏನ್ ಹೇಳ್ತೀವಿ, ಅದನ್ನ ನೀವು ಅಗಿಬೋದು. ಅದನ್ನ ಚ್ಯೂ ಮಾಡೋದ್ರಿಂದ ಆಸಿಡಿಟಿ ಕಡಿಮೆ ಆಗತ್ತೆ. ಅಥವಾ ನಲ್ಲಿಕಾಯಿನ ತಗೋಬಹುದು, ಶುಂಠಿನ ತಗೋಬಹುದು, ಇದರಿಂದ ನಿಮ್ಗೆ ಕಡಿಮೆ ಆಗತ್ತೆ. ಈ ಆಸಿಡಿಟಿ ಕಡಿಮೆ ಆಗೋದಕ್ಕೆ ಇನ್ನೊಂದು ಒಳ್ಳೆ ಉಪಾಯ ಅಂತ ಹೇಳಿದ್ರೆ ರೋಸ್ ಗುಲ್ಖನ್ ಅಂತ ಹೇಳ್ತೀವಿ, ಅದು ಆಯುರ್ವೇದದಲ್ಲಿ ಹೇಳಲಾಗಿದೆ. ರೋಸ್ ಅಥವಾ ಮುಲೇಠಿ ಇದೆಲ್ಲ ಕಾಂಬಿನೇಷನ್ ಅಲ್ಲಿ ನಿಮ್ಮ ಆಸಿಡಿಟಿ ತುಂಬಾ ಕಡಿಮೆ ಮಾಡುತ್ತೆ ಅಂತ ಹೇಳಿ.
ನಿಮ್ಮ ಜೀರ್ಣಶಕ್ತಿ ಇಂಪ್ರೂವ್ ಆಗ್ಬೇಕು ಹಾಗೂ ಆಸಿಡಿಟಿ ಕಮ್ಮಿ ಆಗ್ಬೇಕು. ಆದ್ರೆ ಪ್ರತಿದಿನ ಮಾತ್ರೆಗಳನ್ನ ನುಂಗ್ತಾ ಇದ್ದೀರಾ ನೀವು, ಪ್ರತಿದಿನ ಮಾತ್ರೆಗಳನ್ನ ನುಂಗ್ತಾ ಇದ್ರೆ ಈ ಆಸಿಡಿಟಿ ಮಾತ್ರೆಗಳಿಂದ ನಿಮ್ಗೆ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ಕಡಿಮೆ ಆಗುತ್ತೆ, ವಿಟಮಿನ್ B12 deficiency ಆಗುತ್ತೆ, ಕ್ಯಾಲ್ಸಿಯಂ ಕೊರತೆ ಆಗುತ್ತೆ, ಇದೆಲ್ಲ ಪ್ರಾಬ್ಲಮ್ ಶುರು ಆಗ್ತಾ ಹೋಗುತ್ತೆ ಪ್ರತಿದಿನ ನೀವು ಈ ಆಸಿಡಿಟಿ ಮಾತ್ರೆ ನುಂಗ್ತಾ ಇದ್ರೆ. ಈ ಮಾತ್ರೆ ನುಂಗೋದು ಕಡಿಮೆ ಆಗ್ಬೇಕು ಅಂತ ಹೇಳಿ ನಾವೊಂದು ನ್ಯಾಚುರಲ್ ರೆಮಿಡಿನ ಕಂಡುಹಿಡ್ದಿದೀವಿ. ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ ಈ ಪ್ರಾಡಕ್ಟ್ ನ ತಯಾರು ಮಾಡಿದೀವಿ. ಇದು ನಮ್ಮ ಆಸಿಡ್ is ಅಂತ. ಇದರಲ್ಲಿ ಸೋಂಫ್, ರೋಸ್ ಆಗಿರ್ಬೋದು, ಮುಲೇಠಿ ಮತ್ತೆ ಏಲಕ್ಕಿ ಇದೆಲ್ಲ ಸೇರಿಸಿ ಮಾಡಿರುವಂತಹ ನ್ಯಾಚುರಲ್ ಪ್ರಾಡಕ್ಟ್. ಇದು ಮೆಡಿಸಿನ್ ಅಲ್ಲ, ಸೊ ನೀವು ಭಯ ಪಡಬೇಕು ಅಂತ ಏನೂ ಇಲ್ಲ. ಸಾಧಾರಣ ನಮ್ಮ ಊಟದಲ್ಲೇ ನಾವು ತಿನ್ನುವಂತಹ ಪದಾರ್ಥಗಳನ್ನ ಎಲ್ಲ ಸೇರಿಸಿ ಮಾಡಿದೀವಿ. ಇದರಿಂದ ಸುಮಾರು ಜನಕ್ಕೆ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಈ ಪುಡಿನ ಜಸ್ಟ್ ನೀವು ಒಂದು ಚಮಚ ತಗೊಂಡು ನೀರಿಗೆ ಸೇರಿಸಿ ಕುಡಿದ್ಬಿಟ್ರೆ ಆಯ್ತು, ನಿಮ್ಮ ಆಸಿಡಿಟಿ ಕಡಿಮೆ ಆಗತ್ತೆ. ಇದರಲ್ಲಿರುವ ಎಲ್ಲ ಇಂಗ್ರೀಡಿಯೆಂಟ್ಸ್ ರಿಸರ್ಚ್ ಅಲ್ಲಿ ಪ್ರೂವ್ ಮಾಡಿದೆ ಆಲ್ರೆಡಿ. ಇದನ್ನ ತಗೊಂಡ್ರೆ ಆಸಿಡಿಟಿ ಕಡಿಮೆ ಆಗತ್ತೆ, ಮತ್ತೆ ನೀವು ಆಸಿಡಿಟಿ ಮಾತ್ರೆ ನುಂಗೋದು ಕೂಡ ಕಡಿಮೆ ಆಗತ್ತೆ ಅಂತ. ಸೊ ಇದನ್ನ ಪ್ರಾಡಕ್ಟ್ ನ ನೀವು ಆರ್ಡರ್ ಮಾಡ್ಕೋಬಹುದು. ಈ ವಿಡಿಯೋ ಕೆಳಗಡೆ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಪ್ರಾಡಕ್ಟ್ ನ ನಿಮ್ಗೆ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಇನ್ನೊಂದು ಕಾಮನ್ ಸಮಸ್ಯೆ ಏನು ಅಂತ ಅಂದ್ರೆ gut health ಅಲ್ಲಿ ಹೊಟ್ಟೆ ಉಬ್ರ ಆಗುವಂಥದ್ದು ಅಥವಾ ನಮ್ಗೆ ತುಂಬಾ ಗ್ಯಾಸ್ ಆಗುತ್ತೆ, ಹೆವಿನೆಸ್ ಆಗುತ್ತೆ, ಅಜೀರ್ಣತೆ ಆಗತ್ತೆ ಅನ್ನೋದು ತುಂಬಾ ಸಹಜ. ಸೊ ನಾವ್ ಏನ್ ತಿಂದ್ರೂ ಅದು ಅರ್ಗೋದಿಲ್ಲ, ಜೀರ್ಣ ಆಗೋದಿಲ್ಲ ಅನ್ನೋದು ಆಗತ್ತೆ. ಯಾಕಾಗತ್ತೆ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆಯಲ್ಲಿ ಕೆಲವೊಂದು ಆಸಿಡ್ ಎಂಜೈಮು ಪ್ರೊಡ್ಯೂಸ್ ಆದ್ರೆ ಈ ನಾವು ತಿಂದಿರೋದು ಬ್ರೇಕ್ ಆಗಿ ಜೀರ್ಣ ಆಗತ್ತೆ. ನಾವು ಅದು ಸರಿಯಾಗಿ ಉತ್ಪಾದನೆ ಆಗ್ತಿಲ್ಲ ಅಂದ ಕಾರಣ ನಮ್ಮ ಹೊಟ್ಟೆ ಉಬ್ರ ಬರೋದು, ಹೊಟ್ಟೆ ನೋವು ಬರೋದು, ಗ್ಯಾಸ್ ಪಾಸ್ ಆಗೋದು ಆಗತ್ತೆ. ಸೊ ಇದು ಯಾಕಾಗತ್ತೆ ಅಂತ ತಿಳ್ಕೊಂಡ್ರಿ, ಒಂದು ನಿಮ್ಗೆ ಆಸಿಡ್ ಅಥವಾ ಎಂಜೈಮ್ ಪ್ರೊಡ್ಯೂಸ್ ಆಗ್ತಿಲ್ಲ ಅಂತ. ಆದ್ರೆ ಯಾಕೆ ಇದ್ ಕೆಲ್ಸ ಮಾಡ್ತಿಲ್ಲ, ನಿಮ್ಮ ಆಹಾರದಲ್ಲಿ ನೀವು ಏನ್ ಮಾಡ್ತಿದ್ದೀರ ಪ್ರಾಬ್ಲಮ್ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ತಿನ್ನೋದು, ಒಂದೇ ಏಟಿಗೆ ತುಂಬಾ ಜಾಸ್ತಿ ಹೆವಿಯಾಗಿ ತಿಂದ್ಬಿಡ್ತೀರಾ. ಸೊ ಅದಕ್ಕೆ ನೀವು ಆಸಿಡ್ ಪ್ರೊಡ್ಯೂಸ್ ಆದ್ರೂ ಕೂಡ ಅದು ನಿಮ್ಮ ಊಟ ಜೀರ್ಣ ಮಾಡಕ್ಕೆ ಸಾಕಾಗ್ತಿಲ್ಲ, ಅದೊಂದು ಕಾರಣ. ಇನ್ನೊಂದು, ತುಂಬಾ ಲೇಟ್ ಆಗಿ ಊಟ ಮಾಡ್ತೀರಾ, ರಾತ್ರಿ ತುಂಬಾ ಲೇಟ್ ನೈಟ್ ಊಟ ಮಾಡ್ತೀರಾ, ನಿಮ್ಗೆ ಕರೆಕ್ಟ್ ಆಗಿ ಟೈಮಿಂಗ್ ಅಲ್ಲಿ ಊಟ ಮಾಡೋದಿಲ್ಲ, ಆ ಟೈಮಲ್ಲಿ ಬೇಕಾಗಿರುವ ಎಂಜೈಮು ಆಸಿಡ್ ಪ್ರೊಡಕ್ಷನ್ ಆಗಲ್ಲ, ಅದರಿಂದ ನಿಮ್ಗೆ ಅಜೀರ್ಣತೆ ಆಗತ್ತೆ. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಸ್ಪೆಷಲಿ ಈ ನಾನ್ ವೆಜ್ ತಿನ್ನೋರೆಲ್ಲ ಏನ್ ಮಾಡ್ತಾರೆ, ತುಂಬಾ ಜಾಸ್ತಿ ಚಿಕನ್ ಮಟನ್ ಒಂದೇ ಸಲ ಸ್ಪೆಷಲ್ ಅಂತ ಈ ಊಟ ಮಾಡ್ಬಿಡ್ತಾರೆ. ಬಟ್ ನಮ್ಮ ಊಟದಲ್ಲಿ ನಾರಿನ ಅಂಶನೇ ಇರಲ್ಲ. ಸೊ ಹಾಗಾಗಿ ಇದೆಲ್ಲ ತುಂಬಾ ಕಷ್ಟ ಆಗತ್ತೆ ನಮ್ಮ ಕರಳಿಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ, ಅದಕ್ಕಾಗಿ ಗ್ಯಾಸ್ ಉಂಟಾಗತ್ತೆ. ಈಗ ನೀವ್ ಏನಾದ್ರೂ ಒಂದು ಊಟ ಇಟ್ಬಿಟ್ಟು ಏನಾದ್ರೂ ಅಡಿಗೆ ಮಾಡಿರ್ತೀರಾ, ಫ್ರಿಜ್ ಅಲ್ಲಿ ಇಡಕ್ಕೆ ಮರ್ತ್ ಹೋಗಿ ಅದ್ ಆಚೆ ಒಂದ್ 2-3 ದಿನ ಬಿಟ್ರೆ ಏನಾಗುತ್ತೆ, ಪೂರ್ತಿ ಕೊಳ್ತೋಗುತ್ತೆ ಅಲ್ವಾ, ಕೊಳ್ತೋಗುತ್ತೆ. ಈ ಡಬ್ಬದಲ್ಲಿ ಮುಚ್ಚಿಟ್ರು ಅಂತೂ ಕೂಡ ನೀವು ತೆಗೆದ್ರೆ ಪೂರ್ತಿ ಒಂದೇ ಸಲ ಆಚೆ ಬಂದ್ಬಿಡುತ್ತೆ, ಫುಲ್ ಗ್ಯಾಸ್ ಕ್ರಿಯೇಟ್ ಆಗಿರುತ್ತೆ ಒಳಗಡೆ. ಅದೇ ಆಗ್ತಿರೋದು ನಮ್ಮ ಕರಳಲ್ಲಿ. ನೀವು ತಿಂದಿರೋದು ಸರಿಯಾಗಿ ಜೀರ್ಣ ಆಗ್ತಿಲ್ಲ ಅಥವಾ ಆಚೆ ಬರ್ತಿಲ್ಲ ಅಂದ್ರೆ ಅದು ಕರಳಲ್ಲೇ ಕೂತ್ಕೊಂಡು ಫರ್ಮೆಂಟ್ ಆಗುತ್ತೆ. ಫರ್ಮೆಂಟ್ ಆದಾಗ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ನಿಮ್ಗೆ ಹೊಟ್ಟೆ ಭಾರ ಅನ್ಸೋದು, ಗ್ಯಾಸ್ ಪ್ರೊಡ್ಯೂಸ್ ಆಗೋದು, ಇದೆಲ್ಲ ಸಮಸ್ಯೆಗಳಾಗತ್ತೆ. ಸೊ ಅದಕ್ಕಾಗಿ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದು ಆಹಾರ ಲಿಮಿಟ್ ಆಗಿ ತಗೋಬೇಕು, ಒಂದೇ ಸಲ ಜಾಸ್ತಿ ತಿನ್ಬಾರ್ದು. ಇನ್ನು ನಿಮ್ಗೆ ಏನ್ ಅಲರ್ಜಿ ಇದೆಯೋ, ಏನ್ ಜೀರ್ಣ ಆಗ್ತಿಲ್ವೋ ಅದನ್ನ ನೋಡ್ಕೊಂಡು ಅದನ್ನ ಅವಾಯ್ಡ್ ಮಾಡಿ. ಸುಮಾರು ಜನಕ್ಕೆ ಚಪಾತಿ ತಿಂದ್ರೆ ಆಗಲ್ಲ, ಗ್ಲೂಟನ್ ಇಂಟಾಲರೆನ್ಸ್ ಇರುತ್ತೆ, ಅಂದ್ರೆ ಗೋಧಿಯಲ್ಲಿರುವ ಅಂಶ ನಿಮ್ಗೆ ಜೀರ್ಣ ಆಗ್ತಿಲ್ಲ ಅಂತ ಅರ್ಥ. ಆ ಟೈಮಲ್ಲಿ ನೀವು ಗೋಧಿನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ನು ಕೆಲವೊಬ್ರಿಗೆ ಹಾಲು ಕುಡಿದ್ರೆ ಈ ಹೊಟ್ಟೆ ತುಂಬಾ ಉಬ್ರ ಆಗೋದು, ಗ್ಯಾಸ್ ಆಗೋದು ಆಗತ್ತೆ. ಇದನ್ನ ನಾವು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಕರಿತೀವಿ. ಹೀಗೆ ಯಾವ್ದಾದ್ರೂ ಪದಾರ್ಥ ಜೀರ್ಣ ಆಗ್ತಿಲ್ಲ ಅಂದ್ರೆ ಅದನ್ನ ಅವಾಯ್ಡ್ ಮಾಡಿ, ಅದ್ರ ಜೊತೆಗೆ ಲಿಮಿಟ್ ಆಗಿ ಊಟ ಮಾಡಿ. ಇನ್ನೊಂದು, ನಿಮ್ಮ ಅಡುಗೆಯಲ್ಲಿ ನಾರಿನಂಶ, ನಿಮ್ಮ ಊಟದಲ್ಲಿ ದಿನನಿತ್ಯ ಊಟದಲ್ಲಿ ನಾರಿನಾಂಶ ಚೆನ್ನಾಗಿರ್ಬೇಕು. ಅದ್ರ ಜೊತೆಗೆ ಅಡುಗೆ ಮಾಡ್ಬೇಕಾದ್ರೆ ಕೆಲವೊಂದು ಸ್ಪೈಸಸ್ ನ ಯೂಸ್ ಮಾಡಿ. ಶುಂಠಿ ಆಗಿರ್ಬೋದು, ಅಜ್ವೈನ್ ಆಗಿರ್ಬೋದು, ಹಿಂಗ್ ಆಗಿರ್ಬೋದು, ಇದನ್ನೆಲ್ಲ ಸೇರಿಸ್ಬಿಟ್ಟು ಅಡುಗೆ ಮಾಡಿದ್ರೆ ನಿಮ್ಗೆ ಬ್ಲೋಟಿಂಗ್ ಕಡಿಮೆ ಆಗತ್ತೆ, ಉಬ್ರ ಬರೋದು ಕಡಿಮೆ ಆಗಿ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಆಹಾರದಲ್ಲಿ ನೀವು ಏನ್ ತಗೋಬಹುದು ಅಂತ ಹೇಳಿದ್ರೆ, ರೆಗ್ಯುಲರ್ ಆಗಿ ಊಟ ಮಾಡ್ಬಿಟ್ಟು ಅದಾದ ನಂತರ ಶುಂಠಿ ತಗೋಬಹುದು. ಶುಂಠಿನ ಕುದಿಸ್ಬಿಟ್ಟು, ಶುಂಠಿ ಜೀರಿಗೆ ಎರಡು ಕುದಿಸ್ಬಿಟ್ಟು ಅದ್ರ ಕಷಾಯ ಮಾಡಿ ಕುಡಿಬಹುದು. ಪ್ರತಿದಿನ ಊಟ ನಂತರ ಇದನ್ನ ಕುಡಿದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗತ್ತೆ. ಇನ್ನೊಂದು ಕಾಮನ್ ಏನು, ಆಸಿಡ್ ಲೆವೆಲ್ಸ್ ಕಡಿಮೆ ಆಗಿರೋದಕ್ಕೆ ಜೀರ್ಣಕ್ರಿಯೆ ಚೆನ್ನಾಗ್ ಆಗಲ್ಲ ಅಂತ ನಾನು ಹೇಳ್ದೆ. ಸೊ ಆ ಆಸಿಡ್ ಲೆವೆಲ್ಸ್ ನ ಸರಿಪಡಿಸ್ಕೊಳ್ಳಕ್ಕೆ ಆಪಲ್ ಸಿಡರ್ ವಿನೆಗರ್ನ ನೀವು ಊಟ ಆದ ನಂತರ ಸ್ವಲ್ಪ ಕನ್ಸ್ಯೂಮ್ ಮಾಡಿದ್ರೆ ನಿಮ್ಗೆ ಜೀರ್ಣದಲ್ಲಿ ಹೆಲ್ಪ್ಫುಲ್ ಆಗುತ್ತೆ, ಸ್ವಲ್ಪ ಈಸಿಯಾಗಿ ನಿಮ್ಗೆ ಜೀರ್ಣ ಆಗತ್ತೆ. ಇದೆಲ್ಲ ನನ್ಗೆ ಮಾಡಕ್ ಆಗಲ್ಲ, ನನ್ಗೆ ಕಷ್ಟ ಆಗತ್ತೆ ಅಂತ ಹೇಳಿದ್ರೆ ಅದೆಲ್ಲ ಸೇರಿಸ್ಬಿಟ್ಟು ನಾವು ಒಂದು ಪ್ರಾಡಕ್ಟ್ ಮಾಡಿದೀವಿ. ಸೊ ಇದು ಬ್ಲೋಟ್ ಈಸ್ ಅಂತ ಈ ಪ್ರಾಡಕ್ಟ್. ಇದು ಕಂಪ್ಲೀಟ್ಲಿ ಹರ್ಬಲ್. ಇದ್ರಲ್ಲಿ ನಾವು ಅಜ್ವೈನ್ ಹಾಕಿದೀವಿ, ಆಪಲ್ ಸಿಡರ್ ವಿನೆಗರ್ ಹಾಕಿದೀವಿ, ಆಮೇಲೆ ಹಿಂಗ್ ಹಾಕಿದೀವಿ, ಶುಂಠಿ ಹಾಕಿದೀವಿ, ಹಾಗೂ ಪಿಪ್ಪಲಿ ಪೆಪ್ಪರ್ ಪೌಡರ್, ಲಾಂಗ್ ಪೆಪ್ಪರ್ ಅಂತ ಹೇಳ್ತೀವಿ, ಮೆಣಸು, ಒಂದು ಪ್ರಕಾರದ ಮೆಣಸು ಆಯುರ್ವೇದದಲ್ಲಿ ನಮ್ಮ ಹೊಟ್ಟೆ ಉಬ್ರ ಕಡಿಮೆ ಮಾಡೋಕೆ ಹೆಲ್ಪ್ಫುಲ್ ಅಂತ ಹೇಳಲಾಗಿದೆ. ಸೊ ಅದೆಲ್ಲ ಸೇರಿಸ್ಬಿಟ್ಟು ಈ ಪುಡಿನ ತಯಾರು ಮಾಡಿದೀವಿ. ಇದು ಯಾವುದೇ ರೀತಿಯ ಮೆಡಿಸಿನ್ ಅಲ್ಲ, ಯಾವುದೇ ರೀತಿಯ ಕೆಮಿಕಲ್ ಅಲ್ಲ. ಸೊ 100% ನ್ಯಾಚುರಲ್, ನಿಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತ ಪದಾರ್ಥಗಳೆಲ್ಲ ಕರೆಕ್ಟ್ ಪ್ರಪೋರ್ಷನ್ ಅಲ್ಲೇ ಹಾಕಿ ತಯಾರು ಮಾಡಿರುವಂತದ್ದು. ಒಂದು ಚಮಚ ನೀರಿಗೆ ಅಥವಾ ಮಜ್ಜಿಗೆಗೆ ಹಾಕೊಂಡು ಕುಡಿದ್ರೆ ನಿಮ್ಗೆ ಬ್ಲೋಟಿಂಗ್ ಆಗೋದು, ಹೊಟ್ಟೆ ಉಬ್ಬರ ಆಗೋದು, ಅಜೀರ್ಣತೆ ಆಗೋದು ಸಮಸ್ಯೆಗಳು ಕಡಿಮೆ ಆಗತ್ತೆ. ನಮ್ಮ ಪೇಷಂಟ್ಸ್ ಗಳಿಗೆ ಕೂಡ ಇದು ಒಳ್ಳೆ ರಿಸಲ್ಟ್ ನ ಕೊಟ್ಟಿದೆ. ಸೊ ಈ ಪ್ರಾಡಕ್ಟ್ ನ ನೀವು ಪರ್ಚೇಸ್ ಮಾಡ್ಬೇಕು, ತಗೊಳ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ಕೊಟ್ಟಿರುವ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಾವು ಈ ಪ್ರಾಡಕ್ಟ್ ನ ನಿಮ್ಗೆ ಕಳಿಸ್ಕೊಡ್ತೀವಿ.